ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಮೆಗಾ ಸರ್ವೆ ರಿಪೋರ್ಟ್ ಒಂದು ಪ್ರತಿಷ್ಠಿತ ಏಜೆನ್ಸಿಯ ಮೂಲಕ ಬಿಜೆಪಿ ಹೈಕಮಾಂಡ್ ಕೈ ಸೇರಿದೆ. ಅಂದ್ರೆ ಬಿಜೆಪಿ ಹೈಕಮಾಂಡ್ ಇಂದ ಈಗ ಲೇಟೆಸ್ಟ್ ರಿಪೋರ್ಟ್ ಒಂದು ರೆಡಿ ಆಗಿದೆ. ಎಲೆಕ್ಷನ್ ಆದ್ರೆ ಯಾರು ಎಷ್ಟು ಗೆಲ್ತಾರೆ, ಯಾವ ರೀತಿಯ ಸಮೀಕರಣ ವರ್ಕೌಟ್ ಆಗುತ್ತೆ ಅಂತ. ಹಾಗಾದ್ರೆ ಏನಿದು ಜಾಯಿಂಟ್ ಆಪರೇಷನ್ ಸೀಕ್ರೆಟ್? ಕುಮಾರಸ್ವಾಮಿ ಅವರಿಗೆ ಡೆಲ್ಲಿ ಸಂದೇಶ, ಇದ್ದಕ್ಕಿದ್ದಂತೆ Yatnal ಅವರ ಅಖಾಡಕ್ಕೆ ಧುಮುಕಿರೋದು, ಅಬ್ಬರ ಘರ್ಜನೆ ಆರ್ಭಟ ಶುರುವಾಗಿರೋದು, ಏನಿದ್ರ ಅಸಲಿ ಸೀಕ್ರೆಟ್ ಅನ್ನೋದನ್ನ ಎಕ್ಸ್ಕ್ಲೂಸಿವ್ ಆಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ವಿತ್ ನಂಬರ್ಸ್. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇತ್ತೀಚೆಗಿನ ರಾಜ್ಯ ರಾಜಕಾರಣದ ಬೆಳವಣಿಗೆಗಳ ಬಗ್ಗೆ ನಿಮ್ಗೆಲ್ಲ ಅಪ್ಡೇಟ್ಸ್ ಕೊಡ್ತಾ ಇದ್ದೀವಿ. ಕಳೆದ ಒಂದು ವಾರದಿಂದ Yatnal ಅಬ್ಬರ ಆರ್ಭಟ, ಅವ್ರಿಗೆ ದಿಢೀರಂತ ಏರಿಕೆ ಆಗಿರುವಂಥ ಕ್ರೇಜು ಎಲ್ಲ ನೋಡ್ತಾ ಇರ್ತೀವಿ. ಬಿಜೆಪಿ ನಾಯಕರು Yatnal ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇವ್ರಿಗೆ ಸ್ವಂತ ಬಲನೂ ಇಲ್ಲ, ಏನೂ ಇಲ್ಲ, ಜನ ಸೇರಿರೋ ಕಡೆ ಹೋಗಿ ಕೈ ಬೀಸಿ ತನಗೋಸ್ಕರ ಬಂದ್ರು ಅಂತ ಪೋಸ್ ಕೊಟ್ಟು ಬರ್ತಾರೆ ಅಂತ. ಆದ್ರೆ ಅಸಲಿಗೆ Yatnal ಎಲ್ಲಾ ಕಡೆ ಡಿಮ್ಯಾಂಡ್ ಬರ್ತಿದೆ, ಬೇರೆ ಬೇರೆ ಜಿಲ್ಲೆಗಳಿಗೆ ಬರೋದ ಬರೋದಕ್ಕೋಸ್ಕರ ಅನ್ನೋದನ್ನು ಗಮನಿಸ್ತಿದ್ದೀರಿ ನೀವು. ಆ ವಿಡಿಯೋಗಳು, ಅವರ ಭಾಷಣಕ್ಕೆ ಅಲ್ಲಿ ಜನ ಸೇರಿ ಸೇರ್ತಾ ಇರೋದೆಲ್ಲ ವೈರಲ್ ಆಗ್ತಾ ಇದೆ ಅಲ್ವಾ? ಇದ್ರ ನಡುವೆ ಒಂದು ಸುದ್ದಿ ಬಂತು, ಇದನ್ನು ಕೂಡ ನಿಮ್ಮ ಮುಂದೆ ಇಟ್ಟಿದ್ವಿ ನಿನ್ನೆನೆ ಆಲ್ರೆಡಿ. Yatnal ಏನ್ ಹೇಳ್ತಾರೆ, amithshah ಅವರ ಬಾಯಲ್ಲಿ Yatnal ಮಾತು ಬಂದಿದೆ, Yatnal ಅವ್ರನ್ನ ನಾವು ಉಚ್ಚಾಟಿಸಬಾರ್ದಿತ್ತು ಅಂತ amithshah ಅವರೇ ಹೇಳಿದ್ದು. ಮತ್ತು ಆರ್ ಅಶೋಕ್ ವಿಜಯೇಂದ್ರಗೆ ಸರಿಯಾಗಿ ಮೊನ್ನೆ ಡೆಲ್ಲಿಗೆ ಹೋದಾಗ ಕ್ಲಾಸ್ ತಗೊಂಡಿದ್ದಾರೆ ಅಂತ ಕೇಂದ್ರ ಮಂತ್ರಿಯೊಬ್ಬರ ಬಾಯಲ್ಲಿ ಬಂದಿದೆ ಅಂತ ಮೀಡಿಯಾದವರೇ Yatnal ಅವ್ರ ಮುಂದೆ ಈ ವಿಷಯ ಹೌದಾ ಸರ್ ಅಂತ ಪ್ರಶ್ನೆ ಇಟ್ಟಾಗ, ನಿಮ್ ಬಾಯಲ್ಲೇ ಬರ್ ಬಂತಲ್ಲ, ನಾನು ಹೇಳಿದ್ರದು ಸುಳ್ಳು, ಈತ ಏನೇನೋ ಹೇಳ್ತಾನೆ ಅಂತ ಆಗ್ತಿತ್ತು, ನೀವೇ ಹೇಳಿದ್ರಲ್ಲ, ನನಗೂ ಬಂದಿದೆ ಆ ಇನ್ಫಾರ್ಮೇಶನ್, ಕೇಂದ್ರ ಮಿನಿಸ್ಟರೇ ಒಬ್ರು, ಕೇಂದ್ರ ಸಚಿವರೇ ಅದನ್ನು ಓಪನ್ ಆಗಿ ಹೇಳಿದ್ದಾರೆ, Yatnal ಬಗ್ಗೆ amithshah ಅವರು ಮಾತಾಡಿದ್ದಾರೆ ಅಂತ. ಮತ್ತು ಮುಂದೊಂದು ಒಳ್ಳೆ ದಿನ ಬರುತ್ತೆ ಅಂತ ಹೇಳ್ತಾ ಹೇಳ್ತಾನೆ ಅವರೊಂದು ನಂಬರ್ ಹೇಳ್ತಾರೆ. ಕುಮಾರಸ್ವಾಮಿ ಅವ್ರನ್ನ ವಿಜಯೇಂದ್ರ ವಿಶ್ವಾಸಕ್ಕೆ ತಗೊಳ್ತಿಲ್ಲ, ಪಕ್ಷ ಸಂಘಟನೆ ಮಾಡ್ತಿರೋ nikhilkumaraswamy ಅವ್ರನ್ನ ವಿಶ್ವಾಸಕ್ಕೆ ತಗೊಳ್ತಿಲ್ಲ, jds ಜೊತೆ ಜೊತೆಗೆ ನಾವು ಕೆಲಸ ಮಾಡಿದ್ರೆ ನೂರೈವತ್ತು ಸೀಟ್ ಬರುತ್ತೆ ಬಿಜೆಪಿಗೆ ಪ್ಲಸ್ jds ಗೆ ಅಂತಾರೆ ಅವರು. ದಿಢೀರಂತ ಕುಮಾರಸ್ವಾಮಿ ಅವ್ರ ಮೇಲೆ Yatnal ಅವ್ರಿಗೆ ಪ್ರೀತಿ ಯಾಕೆ ಬಂತು?
ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಪಾರ್ಟಿ ಹಾಳು ಮಾಡಿಲಕತ್ತ ಅನ್ನೋದು ಈಗ ಗುರ್ತಾಗಿತ್ತು. ಅಲ್ಲಿ ಕುಮಾರಸ್ವಾಮಿ ಅವ್ರನ್ನೂ ವಿಶ್ವಾಸಕ್ಕೆ ತಗೋತಾ ಇಲ್ಲ, ಯಾ nikhilkumaraswamy ಏನೋ ಬೆ ಬೆ ಪಾರ್ಟಿ ಕಟ್ಟದ ಇದ್ದಾರೆ, ಅವ್ರನ್ನೂ ಒಂದು ರೀತಿ ಸಾ ನಾವು ನೋಡಿಕೊಂಡ್ರೆ ಕರ್ನಾಟಕದಲ್ಲಿ ಮುಂದಿನ ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಇವ್ರೇನು ಗ್ಯಾರಂಟಿ ಹೇಳಿ ಇವರನ್ನು ಬೇಕಾದ ಲೆಕ್ಕ ಹೊಡಿಲಿ ಸಿ Siddaramaiah dkshivakumar ಒಂದೂರ ಐವತ್ತು ಗಡಿ ದಾಟ್ತೈತೆ ಕರ್ನಾಟಕದಲ್ಲಿ.
Yatnal ಅವರು ಬಾಯಲ್ಲಿ ಇಂಥದ್ದೊಂದು ಮಾತು ಬಂದಿದೆ ಅಂದ್ರೆ ಅದು ಸುಮ್ ಸುಮ್ನೆ ಬಂದಿರೋದಲ್ಲ. ಜಾಯಿಂಟ್ ಆಪರೇಷನ್ ಶುರುವಾಗಿದೆ. ಕುಮಾರಸ್ವಾಮಿ ಅವರು ರಾಜ್ಯ ಬಿಜೆಪಿಯ ಈಗಿನ ನಾಯಕರು ಯಾರಿದ್ದಾರಲ್ಲ, ಯಾರ ಸಾರಥ್ಯದಲ್ಲಿ ಮುನ್ನಡೀತಿದೆಯಲ್ಲ, ಅವ್ರಿಗೆ ಶಾಕ್ ಕೊಟ್ಟಿದ್ದಾರೆ. ಕೇಂದ್ರದಲ್ಲಿ ಹೈಕಮಾಂಡ್ ನಾಯಕರಿಗೆ ಕುಮಾರಸ್ವಾಮಿ ಅವರು ತನ್ನದೇ ಆದ ರಿಪೋರ್ಟ್ ಅನ್ನ ಇಟ್ಟಿದ್ದಾರೆ. Yatnal ಅವರ ಜೊತೆ ಜೊತೆಗೆ ಜಾಯಿಂಟ್ ಆಪರೇಷನ್ ಶುರುವಾಗಿದೆ ಅನ್ನೋದರ ಸ್ಪಷ್ಟ ಚಿತ್ರಣ. Yatnal ಅವರು ಹಂಗ್ ಸುಮ್ ಸುಮ್ನೆ ಕುಮಾರಸ್ವಾಮಿ ಅವ್ರನ್ನ ಹೊಗಳುತ್ತಾರೆ. ಕುಮಾರಸ್ವಾಮಿ ಅವರ ಜೊತೆಗೆ ಬಿಜೆಪಿ ಹೆಜ್ಜೆ ಹಾಕಿದ್ರೆ ನೂರೈವತ್ತು ಸೀಟ್ ಬರುತ್ತೆ ಅಂತ ಉಚ್ಚಾಟಿತ Yatnal ಯಾಕೆ ಮಾತಾಡ್ತಾರೆ ಅಲ್ವಾ? ಕಾಮನ್ ಸೆನ್ಸ್ ಇದು. ಇಷ್ಟು ದಿನ ಕುಮಾರಸ್ವಾಮಿ ಅವ್ರ ಬಗ್ಗೆ ಏನು ಪ್ರೀತಿ ತೋರಿಸ್ಕೊಂಡು ಓಡಾಡ್ತಿದ್ರ Yatnal ಅವರು? ಪ್ರತಾಪ್ ಸಿಂಹ, ಲಿಂಬಾವಳಿ ಅವ್ರದ್ದೇ ಆದ ಒಂದು ಟೀಮ್ ಇತ್ತು. ಆದ್ರೆ ಇದ್ದಕ್ಕಿದ್ದಂತೆ jds ಬಗ್ಗೆ ಮಾತಾಡ್ತಿದ್ದಾರೆ ಅಂದ್ರೆ ಅಲ್ಲೇ ಕನೆಕ್ಟ್ ಆಗ್ತಿದೆ ಏನಾಗ್ತಿದೆ ಡೆಲ್ಲಿಲಿ, ಏನ್ ಆಪರೇಷನ್ನು, ಏನ್ ಜಾಯಿಂಟ್ ಆಪರೇಷನ್ನು ಅನ್ನೋದು. ನಾವು ಒಂದು ತಿಂಗಳ ಹಿಂದೆ ಆಗಸ್ಟ್ ಹದಿನೆಂಟನೇ ತಾರೀಕು ಒಂದು ರಿಪೋರ್ಟ್ ಅನ್ನ ನಿಮ್ಮ ಮುಂದೆ ಎಕ್ಸ್ಕ್ಲೂಸಿವ್ ಆಗಿ ಇಟ್ಟಿದ್ವಿ. ಏನದು? ಬಿಜೆಪಿ ಹೈಕಮಾಂಡ್ ಒಂದು ಮೆಗಾ ಸರ್ವೆ ರಿಪೋರ್ಟ್ ಅನ್ನ ರೆಡಿ ಮಾಡಿದೆ. ಈಗಲಿಂದಾನೇ ಭರ್ಜರಿ ತಯಾರಿ ಮಾಡ್ಕೊಳ್ಳೋದಿಕ್ಕೆ. Bjp jds ಒಟ್ಟಿಗೆ ಹೋದ್ರೆ ನೂರ ನಲವತ್ತೈದರಿಂದ ನೂರೈವತ್ತೈದು ಸೀಟ್ ತನಕನೂ ಬರುತ್ತೆ, ಜೆ ಡಿ ಎಸ್ಗೆನೆ ಐವತ್ತೈದು ಸೀಟ್ಸ್ ಬರುತ್ತೆ ಅಂತ. ಅಂದ್ರೆ ಐವತ್ತೈದರ ತನಕನೂ ಬರೋದಕ್ಕೆ ಚಾನ್ಸ್ ಇದೆ ಅಂತ ಆ ನಂಬರ್ಸ್ ಮತ್ತೆ ಇಡ್ತಿದೀವಿ ನೋಡಿ. ಪ್ರತ್ಯೇಕವಾಗಿ ನೋಡೋದಾದ್ರೆ ತೊಂಬತ್ತೈದರಿಂದ ನೂರು ಸೀಟ್ಸ್ ಅನ್ನ ಬಿಜೆಪಿ ಗೆಲ್ಲತ್ತೆ. ಮೈತ್ರಿಯಲ್ಲಿ ಹೋದರೆ jds ಐವತ್ತರಿಂದ ಐವತ್ತೈದು ಸೀಟ್ಸ್ ಗೆಲ್ಲತ್ತೆ. ಓವರ್ ಆಲ್ ನೂರ ನಲವತ್ತೈದರಿಂದ ನೂರೈವತ್ತೈದರ ತನಕ ಮೈತ್ರಿಯಲ್ಲಿ ಹೋದ್ರೆ ಮಾತ್ರ ಯಡಿಯೂರಪ್ಪನವರು ಇದ್ದಾಗಲೂ ಗೆಲ್ಲೋದಕ್ಕಾಗದಂಥ ಮೊಟ್ಟ ಮೊದಲ ಬಾರಿಗೆ ಮ್ಯಾಜಿಕ್ ನಂಬರ್ ಕ್ರಾಸ್ ಆಗಿ ಭರ್ಜರಿ ಬಹುಮತ ಕಾಂಗ್ರೆಸ್ ಈಗೇನು ತಗೊಂಡಿದೆ ಅದಕ್ಕಿಂತ ಭರ್ಜರಿಯಾಗಿ ಗೆಲ್ಲೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯ ಇದೆ ಅನ್ನೋದು ಬಿಜೆಪಿ ಹೈಕಮಾಂಡ್ ಕೈ ಸೇರಿರುವ ರಿಪೋರ್ಟು. ಅಕಸ್ಮಾತ್ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡಿದ್ರೆ ಬಿಜೆಪಿಗೆ ಬರೀ ಅರವತ್ತರಿಂದ ಅರವತ್ತಾರು, ಅಂದ್ರೆ ಈಗಿರೋ ಪರಿಸ್ಥಿತಿನೇ, jds ಗೆ ಇಪ್ಪತ್ತೈದರಿಂದ ಇಪ್ಪತ್ತಾರು ಇಷ್ಟಕ್ಕೆ ಸೀಮಿತ ಅನ್ನುವಂಥ ರಿಪೋರ್ಟ್ ಕೈ ಸೇರಿದ್ದು. ಯಾರು ಏನಾದರೂ ಬಟ್ಟೆ ಹರ್ಕೊಳ್ಳಿ, ಇಲ್ಲಿ ಯಡಿಯೂರಪ್ಪನವರು ಅಥವಾ Yatnal ಅಥವಾ ಇನ್ನೊಬ್ರು ಯಾರನ್ನಾದರೂ ತಂದು ಕೂರಿಸ್ಲಿ, ಬಿಜೆಪಿ ಅಧ್ಯಕ್ಷರನ್ನಾಗಿ ಪ್ರಮುಖ ಹುದ್ದೆಯಲ್ಲಿ ಯಾರಾದರೂ ಇರಲಿ, B J P J D S ತಾಳಮೇಳ ಸರಿ ಹೊಂದಿಸ್ಕೊಂಡು ಹೋಗಲೇಬೇಕು. ಈಗಿರುವಂಥ ಮಾನದಂಡ ಬಿಜೆಪಿ ಹೈಕಮಾಂಡ್ ರಾಜ್ಯ ನಾಯಕರಿಗೆ ಹಾಕಿರೋದು ಅದೇ. ಆದ್ರೆ ಕುಮಾರಸ್ವಾಮಿ ಅವ್ರಿಗೂ ವಿಜಯೇಂದ್ರಗೂ ಆಗ ಬರ್ತಿಲ್ಲ. ಎಷ್ಟರ ಮಟ್ಟಿಗೆ ಅಂದ್ರೆ ಮೊನ್ನೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಹೈಕಮಾಂಡ್ಗೆ ಕಂಪ್ಲೇಂಟು ಮಾಡಿದ್ದಾರೆ. ಧರ್ಮಸ್ಥಳದ ಹೋರಾಟ ಇರಬಹುದು, ಮದ್ದೂರು ಹೋರಾಟ ಇರಬಹುದು, ಎಲ್ಲಾ ಕಡೆ ಡಿಫ್ರೆನ್ಸು ಕಿತ್ತಾಡ್ಕೊಂಡಿದ್ದು ಕಂಡು ಬಂತು. ಓಪನ್ ಆಗಿ ಅವ್ರೊಂದ್ ಕಡೆ ಇವ್ರೊಂದ್ ಕಡೆ, ಮೈತ್ರಿಯ ಜೊತೆಗೂ ಅಂದ್ರೆ jds ಜೊತೆಗೂ ಕೂಡ ಅಷ್ಟಕ್ಕಷ್ಟೇ, ಪಕ್ಷದ ಒಳಗಡೆ ಇರೋರು ಕೂಡ ಒಂದೊಂದು ದಿಕ್ಕು, ಅವ್ರದ್ದೊಂದು ಟೀಮು ಇವರದ್ದೊಂದು ಟೀಮು, ಆ ರೀತಿ ಪರಿಸ್ಥಿತಿ ಆಗಿದೆ. jds ಅನ್ನ ಕಡೆಗಣಿಸ್ತಿದ್ದಾರೆ ಅಂತ ಹೈಕಮಾಂಡ್ ಕಂಪ್ಲೇಂಟ್ ಕೊಟ್ಟು ಅಲ್ಲಿಂದನೇ ಮೆಸೇಜ್ ಬಂದು ರಾಜ್ಯ ನಾಯಕರಿಗೆ ಬಿಸಿ ಮುಟ್ಟಿಸಿದ್ದಾರೆ ಅನ್ನೋ ತನಕ ಸುದ್ದಿಗಳು ಬಂತು. ಮತ್ತು ಆರ್ ಅಶೋಕ್ ವಿಜಯೇಂದ್ರ ಕ್ಲಾಸ್ ತಗೊಂಡಿದ್ದಾರೆ amithshah ಅವರು ಅನ್ನುವಂಥ ಸುದ್ದಿನೂ ಬಂತಲ್ವಾ. ಅದರ ಅರ್ಥ ಏನು? ಕುಮಾರಸ್ವಾಮಿ ಅವರು Yatnal ಅವರನ್ನ ಬಯಸ್ತಿದ್ದಾರೆ. Yatnal ಬಂದ್ರೆ ಈಗ ಅವರ ಟಾರ್ಗೆಟ್ ಏನಿರುತ್ತೆ? Yatnal ಬಂದ ತಕ್ಷಣ ನಂಬರ್ ಒನ್ ಸೀಟೇ ಬೇಕು ಅನ್ನೋದಕ್ಕಿಂತ ಅವ್ರು ಹೇಳ್ತಿರ್ತಾರೆ, ಆದ್ರೂ ಅವ್ರಿಗೆ ಬಿಜೆಪಿಯಲ್ಲಿ ತಾನ್ ನಂಬರ್ ಒನ್ ಆಗಬೇಕು ಅನ್ನೋದಿರುತ್ತೆ. ಬಿಜೆಪಿಯಲ್ಲಿ ತಾನ್ ನಂಬರ್ ಒನ್ ಆಗಬೇಕು, ಬಟ್ ಆ ನಂಬರ್ ಒನ್ ಸ್ಥಾನಕ್ಕೆ ಮೊದಲು ಪಕ್ಷದ ಒಳಗಡೆ ಬಂದು ಆಮೇಲೆ ಪಕ್ಷದ ಒಳಗಡೆ ತನ್ನ ಹಿಡಿತಕ್ಕೆ ಬಂದು, ಅದೇ ಒಂದೇ ಸಲ ಆಗೋ ಮಾತಲ್ವಲ್ಲ, ಅಟ್ಲೀಸ್ಟ್ ಅದಕ್ಕೊಂದು ಅವಕಾಶ ಬೇಕು. ಕುಮಾರಸ್ವಾಮಿ ಅವರಿಗೆ ಈಗಿನ ಪರಿಸ್ಥಿತಿಯಲ್ಲಿ Yatnal ಅವರು ಬೆಟರ್ ಆಪ್ಷನ್ ಅಂತ ಅನಿಸ್ತಿದ್ದಾರೆ. ಈಗ ಮದ್ದೂರ್ಗೆ ಹೋಗ್ತಾರೆ, ತುಮಕೂರ್ಗೆ ಹೋಗ್ತಾರೆ, ಎಲ್ಲ ಕಡೆ ಹಿಂದುತ್ವದ ಕ್ರೇಜು, ಯಾರಿಗ ಅನುಕೂಲ ಆಗುತ್ತೆ ಇದರಿಂದ? ಮೈತ್ರಿಯಲ್ಲಿ ಆ ಸೀಟ್ಸ್ ಅನ್ನ ಖಚಿತಪಡಿಸ್ಕೊಂಡ್ಬಿಟ್ರೆ jds Yatnal ಅವ್ರ ಜೊತೆ ತಾಳಮೇಳ ಹೊಂದಿಸ್ಕೊಂಡ್ಬಿಟ್ರೆ ಅನುಕೂಲ ಆಗೋದು jds ಗೆ ಅಲ್ವಾ? jds ಈಗ Yatnal ಅವರ ಶಕ್ತಿ ಪ್ರದರ್ಶನದಿಂದ ಡಿಸ್ಟರ್ಬ್ ಆಗಿದೆ ಅನ್ನೋ ರೀತಿನೂ ಸುದ್ದಿಗಳು ಕೇಳಿ ಬರ್ತಿದ್ದಾವೆ. ಅಂದ್ರೆ ಈ ರೀತಿ ಶಕ್ತಿ ಪ್ರದರ್ಶನ ಮಾಡ್ತಿದ್ದಾರೆ, ನಾವು ಅಲ್ಲೊಂದು ಸಮಾವೇಶ ಮಾಡೋಣ ಅಂತ ಕುಮಾರಸ್ವಾಮಿ ಅವರು ನಿರ್ಧಾರ ಮಾಡಿದ್ದಾರೆ ಅಂತ. ಆದ್ರೆ ಅಸಲಿಗೆ ಅಸಲಿಗೆ ಒಳಗಿನ ಲೆಕ್ಕಾಚಾರ ಇರೋದು Yatnal ಅವರು ಹಳೆ ಮೈಸೂರು ಭಾಗದಲ್ಲಿ ಏನು ಹಿಂದುತ್ವದ ಅಲೆ ಎಬ್ಬಿಸ್ಬಿಟ್ರೆ ಅದರ ಪ್ರಯೋಜನ jds ಗಾಗತ್ತೆ. ಮತ್ತು ಬೇರೆ ಬೇರೆ ಕಡೆಗಳಲ್ಲಿ jds BJP ಜೊತೆ ಗಟ್ಟಿಯಾಗಿ ನಿಂತುಬಿಟ್ರೆ ಆಗ ಬಿಜೆಪಿಗೆ ಅನುಕೂಲ ಆಗುತ್ತೆ. ಫಾರ್ ಎಕ್ಸಾಂಪಲ್, ಲೋಕಸಭೆಯಲ್ಲಿ jds ಸ್ಪರ್ಧೆ ಮಾಡಿದ ಕ್ಷೇತ್ರಗಳು ಕೆಲವೇ ಕೆಲವಾದ್ರೂ ಬಿಜೆಪಿಗೆ ಗೆಲ್ಲೋದಕ್ಕೆ ಎಷ್ಟರ ಮಟ್ಟಿಗೆ ಅನುಕೂಲ ಮಾಡಿಕೊಟ್ಟಿದೆ ಅನ್ನೋದನ್ನು ಓಪನ್ ಆಗಿ ಬಿಜೆಪಿ ಅವರೇ ಒಪ್ಕೊಂಡಿದ್ದಾರೆ. ಸೋಮಣ್ಣ ಅವ್ರು ತುಮಕೂರಲ್ಲಿ ಗೆಲ್ಲೋದಕ್ಕೆ ಕುಮಾರಸ್ವಾಮಿ ಅವ್ರ ಕಾರಣ, ತೇಜಸ್ವಿ ಸೂರ್ಯ ಅವ್ರು ಹೋಗಿ ಎಲೆಕ್ಷನ್ ಆದ್ಮೇಲೆ ದೇವೇಗೌಡರ ಆಶೀರ್ವಾದ ಪಡ್ಕೊಂಡು ಬರ್ತಾರೆ. ಸೊ ಬಿಜೆಪಿದೇ ಕ್ಷೇತ್ರಗಳು ಅಂತ ಕಾಣ್ತಿರುವಂಥದ್ದು ಕೂಡ ಚಿತ್ರದುರ್ಗ ಎಕ್ಸಾಂಪಲ್ ತಗೊಳ್ಳಿ, ಬೇರೆ ಬೇರೆ ಕಡೆಗಳಲ್ಲಿ jds ಖಂಡಿತ ಬಿಜೆಪಿಗೆ ದೊಡ್ಡ ಬಲ, ವಿನ್ ಆಗುವಂತಹ ಬಲವನ್ನ ಕೊಟ್ಟಿದೆ ಅನ್ನೋದು ಹೈಕಮಾಂಡ್ ತುಂಬಾ ಚೆನ್ನಾಗಿ ಗೊತ್ತು. ಸೊ ಅವ್ರ ಲೆಕ್ಕದ್ದು ಎರಡು ಮೂರು ಸೀಟು ಅಂತ ಅಲ್ಲ, ಇದು ಬಿಜೆಪಿಯ ಸೀಟ್ಸು ಕೂಡ ಅವ್ರ ಕಾಂಟ್ರಿಬ್ಯೂಷನ್ ಅನ್ನೋದು ಹೈಕಮಾಂಡ್ ತುಂಬಾ ಚೆನ್ನಾಗಿ ಗೊತ್ತು. ಈ ರೀತಿ ಪರಸ್ಪರ ಹೊಂದಾಣಿಕೆಯಿಂದ ಹೋದಲ್ಲಿ ಲೋಕಸಭೆಯಲ್ಲಿ ವಿಜಯೇಂದ್ರ ಹಾಗೂ ಕುಮಾರಸ್ವಾಮಿ ಅವ್ರಿಗೂ ಒಂಚೂರಾದ್ರೂ ತಾಳಮೇಳ ಇತ್ತು. ಈಗ ಅದು ಬಹಳ ಅಲ್ಲೋಲ ಕಲ್ಲೋಲ ಅದಂಗೆ ಕಾಣಿಸ್ತಾ ಇದೆ. ಹಳೆ ಮೈಸೂರು ಭಾಗದಲ್ಲಿ Yatnal ಅವರ ಹಿಂದುತ್ವದ ಬಲವನ್ನು ಬಳಸಿಕೊಂಡು jds ತೊಂಬತ್ತು ಸೀಟ್ಸು, ಓವರ್ ಆಲ್ ತೊಂಬತ್ತು ಸೀಟ್ಸು jds ಕೊಡ್ತಿರೋ ಆಫರು BJP high command. ಆ ತೊಂಬತ್ತು ಸೀಟ್ಸಲ್ಲಿ ತಲೆ ಬಿಸಿ ಇಲ್ಲದೆ ಕಾಂಗ್ರೆಸ್ ಅನ್ನ ಮಣಿಸಬಹುದು, ಬೇರೆ ಕಡೆ ಬಿಜೆಪಿಗೆ jds ಬಲವಾಗಿ ನಿಲ್ಲಬಹುದು, ಆಗ ನೂರೈವತ್ತರ ಗಡಿಯನ್ನ ಆರಾಮಾಗಿ ದಾಟಬಹುದು ಅನ್ನೋದು ಕುಮಾರಸ್ವಾಮಿ ಅವರ ಲೆಕ್ಕಾಚಾರ. nikhilkumaraswamy ಅವರು ನೋಡಿ, ತೊಂಬತ್ತು ಕ್ಷೇತ್ರಗಳಲ್ಲೇ ಅವರು ಜನರ ಬಳಿಗೆ jds ಕಾರ್ಯಕ್ರಮ ಕೈಗೊಂಡ್ರು.
ಅವರು ಯಾಕೆ ಅಷ್ಟೇ ಕ್ಷೇತ್ರಗಳನ್ನ ಆಯ್ಕೆ ಮಾಡ್ಕೊಳ್ಬೇಕಿತ್ತು? ಕುಮಾರಸ್ವಾಮಿ ಅವರು ಆ ಕಾರ್ಯಕ್ರಮದ ಆರಂಭದಲ್ಲೇ ಹೇಳಿದ್ರು, ನೀವು ರೆಡಿಯಾಗಿ ಕ್ಷೇತ್ರ ತಗೊಳ್ಳುವಂತಹ, ಅಂದ್ರೆ ಟಿಕೆಟ್ ತಗೊಳ್ಳುವಂತಹ ಜವಾಬ್ದಾರಿ ನನ್ನದು, ಯಾವ ಡೌಟು ಇಟ್ಕೊಳ್ಬೇಡಿ, ಟಿಕೆಟ್ ಸಿಗತ್ತೋ ಸಿಗಲ್ವೋ ಅಂತ ರೆಡಿ ಹಾಕೊಳ್ಳಿ ಅನ್ನೋ ಡೈರೆಕ್ಟ್ ಮೆಸೇಜ್ ಕೊಟ್ಟರು. ಸೊ ಜೆ ಡಿ ಎಸ್ಗೆ ಬಿಜೆಪಿ ಹೈಕಮಾಂಡ್ ಅದನ್ನು ಕ್ಲಿಯರ್ ಮಾಡಿದೆ, ನಿಮಗೆ ಇಷ್ಟು ಕ್ಷೇತ್ರ ಫಿಕ್ಸ್ ಅಂತ. ಯಾಕಂದ್ರೆ ಈಗಿರೋ ಕಚ್ಚಾಟದ ಪರಿಸ್ಥಿತಿಯಲ್ಲಿ ಬಿಜೆಪಿ ಸ್ವಂತ ಬಲದಲ್ಲಿ ಹೋಗೋದಕ್ಕಿಂತ ಬಿಹಾರದ ಫಾರ್ಮುಲಾ, ಮಹಾರಾಷ್ಟ್ರದ ಫಾರ್ಮುಲಾ, ಬೇರೆ ಬೇರೆ ಕಡೆ ವರ್ಕೌಟ್ ಆಗಿರೋ ಫಾರ್ಮುಲಾವನ್ನೇ ಇಲ್ಲಿ ಇಂಪ್ಲಿಮೆಂಟ್ ಮಾಡಿದ್ರೆ ಬೆಸ್ಟ್ ಅನ್ನೋದು ಅಂತಿಮ ನಿರ್ಧಾರ ಈಗಿನ ಪರಿಸ್ಥಿತಿಯಲ್ಲಿ ಹೈಕಮಾಂಡ್ ಮುಂದೆ ಇಟ್ಟಿರೋ ರಿಪೋರ್ಟ್. ಆ ಒಂದು ಬೆಳವಣಿಗೆಗೂ Yatnal ಅವ್ರ ಬಾಯಲ್ಲಿ ಬಂದ ಮಾತು, Yatnal ಅವರು ಅದೇ ನಂಬರ್ ಹೇಳಿದ್ದಾರೆ ನೋಡಿ. ಕುಮಾರಸ್ವಾಮಿ ಅವರ ಜೊತೆಗೆ ಹೋದ್ರೆ ನಾವು ನೂರೈವತ್ತು ಸೀಟ್ ಗೆಲ್ತೀವಿ. ಬಿಜೆಪಿ ಹೈಕಮಾಂಡ್ ಮಾಡಿರುವಂಥ ಸರ್ವೆ ರಿಪೋರ್ಟ್ಗೂ ಇತ್ತ Yatnal ಅವರ ಆಡ್ತಿರುವ ಮಾತು, ಅವ್ರು ಹೇಳ್ತಿರೋ ನಂಬರ್ಗೂ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಿದೆ ನೋಡಿ. ಅದರ ಅರ್ಥ ಜಂಟಿ ಕಾರ್ಯಾಚರಣೆ ಶುರುವಾಗಿದೆ. ಹೈಕಮಾಂಡ್ ಮಟ್ಟದಲ್ಲಿ Yatnal ರೆಡ್ ಕಾರ್ಪೆಟ್ ಹಾಕಿ ಕರೆಸಿಕೊಳ್ಳೋದಿಕ್ಕೆ ಬೇರೆ ರೀತಿಯ ರಣತಂತ್ರವನ್ನ ಈಗ ರೆಡಿ ಮಾಡ್ತಿದ್ದಾರೆ ಅನ್ನೋದು ಕ್ಲಿಯರ್ ಕಟ್ ಆಗಿ ಕಾಣಿಸ್ತಿದೆ. ಕುಮಾರಸ್ವಾಮಿ ಅವರು Yatnal ಅವ್ರಿಗೆ ಬಲವಾಗಿ ತನ್ನ ಲೆಕ್ಕಾಚಾರವನ್ನು ಪಕ್ಕಾ ಮಾಡ್ಕೊಳ್ಳೋದಕ್ಕೆ ಹೊರಟಿದ್ದಾರೆ ಅನ್ನೋದು. ಸೊ ಇದ್ದಕ್ಕಿದ್ದಂತೆ Yatnal ಅವರು ಈಗ ಆಕ್ಟಿವ್ ಆಗಿರೋದು ಮತ್ತು ಚುನಾವಣೆಯ ತಯಾರಿ ಅನ್ನುವಂತೆ ಜಿಲ್ಲೆ ಜಿಲ್ಲೆಗೂ ಸುತ್ತಾ ಇರೋದು, ಈ ಕಡೆ ಕುಮಾರಸ್ವಾಮಿ ಅವರನ್ನ ಇದ್ದಕ್ಕಿದ್ದಂತೆ ಹೊಗಳ್ತಾ ಇರೋದು, ಇದೆಲ್ಲವೂ ಕೋಇನ್ಸಿಡೆನ್ಸ್ ಅಲ್ವೇ ಅಲ್ಲ, ಪಕ್ಕಾ ಲೆಕ್ಕ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬಹುದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.